ಗೈಸ್ ನೋಡ್ರಿ, ನಿಮಗೆ ಯಾವಾಗಾದ್ರೂ ಉಸಿರಾಟದ ಪ್ರಾಬ್ಲಮ್ ಬಂದಾಗ ಅಥವಾ ಯಾವುದೇ ಒಂದು ಎಕ್ಸರ್ಸೈಸ್ ಮಾಡುವಾಗ ಜಾಸ್ತಿ ಸುಸ್ತಾದಾಗ, ಆಯಾಸ ಆದಾಗ ಈ ಒಂದು ತಪ್ಪನ್ನ ನೀವು ಮಾಡಕ್ ಹೋಗ್ಬೇಡ್ರಿ. ಏನಪ್ಪಾ ಅಂತ ನೋಡ್ರಿ, ಜಾಸ್ತಿ ಜನ ಏನ್ ಮಾಡ್ತಾರ, ಅವರಿಗೆ ಉಸಿರಾಟದ ಪ್ರಾಬ್ಲಮ್ ಆದಾಗ ಅವರು ವಾಪಸ್ಸು ಉಸಿರನ್ನ ತಗೊಳಕ ಟ್ರೈ ಮಾಡ್ತಾರೆ. ಈ ತರ ಈ ತರ ಉಸಿರನ್ನ ತಗೊಳಕ್ ಟ್ರೈ ಮಾಡಿದಾಗ ಏನಾಗತ್ತಪ್ಪ ಅಂತಂದ್ರೆ ಅವರಿಗೆ ಇನ್ನೂ ತ್ರಾಸ ಆಗುತ್ತೆ. ಯಾಕಪ್ಪ ಅಂತಂದ್ರೆ ಅದು ಆಕ್ಸಿಜನ್ ಪ್ರಾಬ್ಲಮ್ ಇರಂಗಿಲ್ಲ. ಪ್ರಾಬ್ಲಮ್ ಏನಪ್ಪಾ ಅಂತಂದ್ರೆ ನಮ್ದು ಸಿಸ್ಟಮ್ ಒಳಗ ಜಾಸ್ತಿ ಕಾರ್ಬನ್ ಡೈಆಕ್ಸೈಡ್ ತುಂಬಿಕೊಂಡಿರ್ತೈತಿ. ಸೊ ಅದನ್ನ ನಾವು ಮೊದ್ಲು ಹೊರಗೆ ಹಾಕ್ಬೇಕು. ಸೊ ಅದನ್ನ ಹೆಂಗ್ ಹಾಕ್ಬೇಕಪ್ಪ ಅಂತಂದ್ರೆ ಹೊರಗ ಅದ್ರ ಸಂಬಂಧ ನಾವ್ ಏನ್ ಮಾಡ್ಬೇಕಪ್ಪ ಅಂದ್ರ ಉಸಿರನ್ನ ಬಾಯಿಲೆ ಹೊರಗ ಬಿಡ್ಬೇಕು. ಯಾವ ತರಪ್ಪ ಅಂತಂದ್ರ ಈ ತರ ನೋಡ್ರಿ, ಈ ತರ ಬಿಟ್ಟಾಗ ಕಾರ್ಬನ್ ಡೈಆಕ್ಸೈಡ್ ಹೊರಗೆ ತಗೊಂಡಾಗ ನಮಗ ಬಹಳ ರಿಲ್ಯಾಕ್ಸ್ ಫೀಲ್ ಆಗುತ್ತೆ. ಇರ್ಲಿಕ್ಕಪ್ಪ ಅಂತಂದ್ರೆ ಏನಾಗುತ್ತಪ್ಪ ಅಂತ ನೋಡ್ರಿ, ಅದಕ್ಕೆ ರೆಸ್ಪಿರೇಟರಿ ಆಸಿಡೋಸಿಸ್ ಅಂತ ಕರೀತಾರ. ನಮ್ದು ಪಿ ಹೆಚ್ ಬ್ಯಾಲೆನ್ಸ್ ಕಡಿಮೆ ಆದಾಗ ಅದು ನಮ್ದು ಸೆಲ್ಯುಲಾರ್ ಮೆಟಬಾಲಿಸಮ್ಗೆ ಎಫೆಕ್ಟ್ ಮಾಡಿ ನಮಗ ಇನ್ನೂ ತ್ರಾಸ್ ಮಾಡ್ತೈತಿ. ಸೊ ಅದ್ರ ಸಂಬಂಧ ಸುಸ್ತಾದಾಗ ಯಾವಾಗ್ಲೂ ಉಸಿರನ್ನ ಹೊರಗಡೆ ಬಿಡ್ರಿ, ಒಳಗಡೆ ತಗೋಬೇಡ್ರಿ. ಸೊ ಇದೇ ತರ ಫಿಟ್ನೆಸ್ ಟಿಪ್ಸ್ಗೆ ಫಿಟ್ ಕರ್ನಾಡ್ನ ಪೇಜ್ನ ಫಾಲೋ ಮಾಡಿ ನಮಗೂ ಸಪೋರ್ಟ್ ಮಾಡಿಬಿಡ್ರಿ. ನಮಸ್ಕಾರ.